ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಕಬಡ್ಡಿ ಕಬಡ್ಡಿ.
ಜೈ ಶ್ರೀರಾಮ್ ಎಲ್ಲರಿಗೆ ಶರಣ್ರಿ. ನಾನು ನಿಮ್ಮ ಹುಡುಗ ಮಂಜುನಾಥ್ ಮಾತಾಡ್ತೀನಿ. ನಾ ಮಾತ್ರ ಫುಲ್ ಹೈಪ್ ಅದೇ, ನೀವೆಲ್ಲರೂ ಗಿಚ್ಚದಿ ಅಂತ ಮಾಡೀನಿ. ಇವತ್ತು ಮತ್ತೆ ಒಂದು ಗಾಡಿ ಹುಡುಗ ಬಂದೈತಿ. ಸಂಡೇ, ನಿನ್ನೆ ಶನಿವಾರ ಇದಕ್ಕೆ ಹೋಗಿದ್ದೀವಿ ಬೆಳಿಗ್ಗೆಗೆ. ಇವತ್ತು ಎಲ್ಲಿ ಹೊಟ್ಟೆ ಗೊತ್ತಿಲ್ಲ. ಅವ್ರು ಫೋನ್ ಹಚ್ಚಿದ್ದೆ ನಮ್ಮ ಬಾಜು ಮನೆಯವ್ರ ಅಂಕಲ್, ಸಪ್ಲಿ ಹೋಗ್ಬಿಟ್ಟೈತೆ ಬಾಪ ಕಾರ್ ತೊಗೊಂಡು ಅಂತ. ಹೊತ್ತೇನಿ ಮತ್ತು ಗಾಡಿ ಕಡೆ ಹೋದ್ಮೇಲೆ ಸಿಗ್ತೇನೆ ನಿಮಗೆ. ನಮ್ಮ ಮನೆಯಿಂದ ಹೊಸೂರು ಮಠ ಆಟೋ ಮಾಡ್ಕೊಂಡು ಹೋಗಿದ್ದೀಪ, ಬಾ ಅರ್ಜೆಂಟ್ ಇತ್ತು ಅದಕ್ಕೆ. ಗಾಡಿ ಇಲ್ಲೇ ಹೊಸೂರು ದುರ್ಗಮ್ಮ ಗುಡಿ ಕಡೆ ಇತ್ತು ರೀ. ತೊಗೊಂಡೆ ಗಾಡಿ, ತೊಗೊಂಡು ಸ್ವಲ್ಪ ಏರ್ ಕಮ್ಮಿ ಆಗಿತ್ತು, ಏರ್ ಹಾಕ್ಸಕ್ಕೆ ಬಂದೆ ಗಾಡಿಗೆ. ವಾಪಸ್ ನಮ್ಮ ಅಂಗಡಿ ಕಡೆ ಹೋದ್ಮೇಲೆ ಸಿಗ್ತೀನಿ ಅಂದ್ರೆ ನಮ್ಮ ಅಂಗಡಿ ಬಾಜುನೇ ಐತಲ್ಲ ಅವ್ರ ಮನೆ, ನಮ್ಮ ಅಂಗಡಿ ಕಡೆ ನಮ್ಮ ಅಂಗಡಿಗೆ ಹೋದ್ಮೇಲೆ ಸಿಗ್ತೇನೆ ಮತ್ತೆ ನಿಮಗೆ. ಜೈ ಶ್ರೀರಾಮ್. ಈಗ ಬಂದೀವಿ ರೀ ಹಾನಗಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಒಳಗೆ ಒಂದು ಹಳ್ಳಿಗೆ, ಅವ್ರ ಸರ್ ಮನೆಗೆ ಬಂದೀವಿ. ಈಗ ಟೈಮ್ ಬಂದು ಒಂದೂವರೆ ಆಗೈತಿ. ಸಿಕ್ಕಾಪಟ್ಟಿ ಮಳೆ ಹುಬ್ಳ್ಯಾಗ, ಹುಬ್ಳಿ ಹಾನಗಲ್ ಮಟ್ಟನೂ ಸಿಕ್ಕಾಪಟ್ಟಿ ಮಳೆ. ಎಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ ಅಂದ್ರೆ ಫುಲ್ ಮಳೆ ಇತ್ತು. ಈಗ ಇದರ ನಮ್ಮ ಮುಂದೆ ತೋಟ ಕೊಟ್ಟಿವ್ರಿ, ತೋಟಕ್ಕೆ ಹೋಗಿ ಸಿಗ್ತೇನೆ ನಿಮಗೆ. ಫುಲ್ಲ ಗಿಚ್ಚು ಗಿಚ್ಚು ಮಳೆ ಆಗತೈತಿ. ಆಹಾ, ಸ್ವರ್ಗ ಸ್ವರ್ಗ ಐತಿ ಇಲ್ಲಿ ಮುಂದೆ. ತೋರಿಸ್ತೀನಿ ಹೋಗಿ ನಿಮಗೆಲ್ಲ. ಇವೆಲ್ಲ ಅಡ್ಕೆ ಅಡ್ಕೆ ಗಿಡ ನೋಡ್ರಿ, ಇವೆಲ್ಲ ಅಡ್ಕೆ ಗಿಡ ಫುಲ್ ಹಸಿರು ಹಸಿರು ಹಸಿರು. ಮಳೆನೂ ಆಗೈತಿ, ಫುಲ್ ಹಸಿರು, ಫುಲ್ ಸ್ವರ್ಗದಾಗ ಹೋಗಿ ಅಡ್ಡಾಡಿ ಬಂದಂಗೆ ಆಗ್ತದೆ ಯಪ್ಪ. ಗಿಚ್ಚಿ ಗಿಲಿ ಗಿಲಿ. ಮಳೆ ಹತ್ತೈತಿ ಹತ್ತೈತ್ರಿಪ್ಪ, ಬಿಡ ಹೊಲ್ತು ಹಚ್ಚಿ ನಿಂತು ಕಟ್ಯಾಕತ್ತೈತಿ. ಈಗ ಸ್ವಲ್ಪ ಚಂದ ಸಣ್ಣ ಸಣ್ಣ ಆತ, ಅದಕ್ಕೆ ಇಳಿದು ಬಂದ ಭಾಳ ತ್ರಾಸ ಆಗತೈತಿ. ಅದಕ್ಕೆ ನೋಡ್ರಿ ಯಾವ ಪರಿ ಮಳೆ ಹೊಡ್ಯಾತೈತಿ ಅಪ್ಪ. ದಬಾಶಿ ತಂಡಿನ ಹತ್ಬಿಟ್ಟೈತಿ ರೀ, ಗಾಳಿ ಗಿಳಿ ಎಲ್ಲ ದಬಾಶಿ ಬಿಟ್ಟೈತಿ, ತಂಡಿ ಹತ್ತೈತಿ ತಂಡಿ.
The next day.
ಜೈ ಶ್ರೀರಾಮ್ ರೀ ಎಲ್ಲರಿಗೂ ಶರಣ್ ರೀ. ಇವತ್ತು ಲೋಕಲ್ ಗಾಡಿ ಹೋಗ್ತೀವಿ, ಅದೇ ಎಲೆವೆಂಟಿ ಹೋಗ್ತಿದ್ವಲ್ಲ ಆ ಗಾಡಿ ಹೋಗ್ತೀವಿ ಲೋಕಲ್. ನಿನ್ನೆ ಹೋಗಿದ್ದೆ ಹಾನಗಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹಳ್ಳಿ. ಇವತ್ತು ನಿನ್ನೆ ವಿಡಿಯೋ ಈ ವಿಡಿಯೋ ಎರಡೂ ಮಿಕ್ಸ್ ಆಗಿ ಬರ್ತೈತಿ. ಮಸ್ತ್ ಸಿಗ್ತದೆ ನಿಮಗೆ ಗಾಡಿ ಹೋದ ಮ್ಯಾಗ. ನಡ್ಕೋತ ಹೋಗ್ತಾನೆ ಅಕ್ಷಯ ಪಾರ್ಕಿಗೆ. ಅಕ್ಷಯ ಪಾರ್ಕಿಗೆ ಹೋಗಿ ಅಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿ, ರೈಲ್ವೆ ಸ್ಟೇಷನಿಂದ ಗದಗ ರೋಡಿಗೆ ಹೋಗಿ ಗಾಡಿ ತೊಗೊಂಡೆ ಬರ್ಬೇಕು ಶಿರು ಪಾರ್ಕಿಗೆ. ಆಮೇಲೆ ಸಿಗ್ತದೆ ನಿಮಗೆ ಗಾಡಿ ಕಡೆ ಹೋದ್ಮ್ಯಾಗ. ಈಗ ಬಂದೇನಿ ರೀ, ಗಾಡಿ ಕಡೆ ಬಂದೇನಿ. ಗಾಡಿ ತೊಗೊಂಡೆ ಶಿರು ಪಾರ್ಕ್ ಹೆಡ್ ಆಫೀಸಿಗೆ ಹೋಗ್ಬೇಕು. ಬರ್ರಿ, ಆಫೀಸ್ಗೆ ಹೋಗಿ ಸಿಗ್ತೇನೆ ಅಂತ ನಿಮ್ಗೆ.
ಪ್ಲ್ಯಾನಿಂಗಲ್ಲಿ ಸ್ವಲ್ಪ ಬದಲಾವಣೆ. ಗದಗ ರೋಡ್ ಹೋಗಿ ಗಾಡಿ ತೊಗೊಂಡು ಸೀದಾ ಬಂದಿದ್ದೆ ಚಿಟಗುಪ್ಪಿ ದವಾಖಾನೆ ಹಿಂದೆ. ಚಿಟಗುಪ್ಪಿ ದವಾಖಾನೆಯಿಂದ ಬಂದಿದ್ದೆ ಮ್ಯಾದರೋಣಿಗೆ. ಇಲ್ಲಿ ಸ್ವಲ್ಪ ಬೋರ್ ರಿಪೇರಿ ಐತಿ, ಅದಕ್ಕೆ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಐತಂತ ರಿಪೇರಿ ಮಾಡಕ್ಕೆ ಬಂದ್ವಿ. ಈಗ ಬಂದೀವಿ ಗಾಳಿ ದುರ್ಗಮ್ಮನ ಗುಡಿ ಕಡೆ. ಇಲ್ಲೊಂದು ಆಫೀಸ್ ಐತಿ ಇವ್ರದ್ದು ಬಾಜು, ಅಲ್ಲಿ ಬಂದೀವಿ. ಈಗ ಇಲ್ಲಿಂದ ನೆಕ್ಸ್ಟ್ ವಾಪಸ್ ಅಲ್ಲೇ ಹೋಗ್ಬೇಕು. ಹೊಸೂರ ದುರ್ಗಮ್ಮ ಗುಡಿ ಮುಂದಿಂದ ಸಲಕಿ ಗುದ್ಲಿ ತೊಗೊಂಬಂದಿರಿ. ಮತ್ತೆ ಮಾದಾರೋಣಿಗೆ ಅದ ಆತದ ವಯರಲ್ಲೇ ಜಾಯಿಂಟ್ ಕಟ್ ಆಗತ್ತಂತ, ಅದಕ್ಕೆ ಮ್ಯಾದರೋಣಿಂದ ಬಂದಿದ್ದೆ ಸೀದಾ ಹೆಡ್ ಆಫೀಸಿಗೆ ರೀ. ಈಗ ಹೆಡ್ ಆಫೀಸಿಂದ ಸವದತ್ತಿಗೆ ಹೋಗ್ಬೇಕು. ಅಂದ್ರೆ ಸವದತ್ತಿಗೆ ಏನೋ ಕೆಲಸ ನಡೆಯತ್ತದಂತ, ಅಲ್ಲೇ ಹೋಗ್ಬೇಕು. ಈಗ ಸ್ವಲ್ಪ ಚಾ ಕುಡ್ದು ಬಂದು ಸರ್ ಕರ್ಕೊಂಡು ಸೀದಾ ಸವದತ್ತಿ ಹೋಗೋಣ ಅಂತ. ಮತ್ತೆ ಸಿಗ್ತಾರೆ ನಿಮಗೆ ಅವಾಗ ಅವಾಗ. ಜೈ ಶ್ರೀರಾಮ್.
One hour later.
ಈಗ ಬಂದೀವಿ ರೀ ಸವದತ್ತಿಗೆ. ಇದು ಸವದತ್ತಿ ಕೆ ಬಿ. ಇಲ್ಲಿ ಕಾಣ್ತದ ಸವದತ್ತಿ ಗುಡ್ಡ. ಸವದತ್ತಿಗೆ ಬಂದೀವಿ ರೀ ಈಗ. ಮತ್ತೆ ಈಗ ಇಲ್ಲಿಂದ ಎಲ್ಲ ಹೋಗ್ಬೇಕು, ನೋಡೋಣ ಬರ್ರಿ. ಈಗ ಬಂದೀವಿ ರೀ ಇಲ್ಲಿ ರೇಣುಕಾ ಹೋಟೆಲ್ನಾಗ ಫಸ್ಟ್ ಕ್ಲಾಸ್ ಊಟ ಮಾಡಿದ್ವಿ. ಇವತ್ತು ಯಲ್ಲಮ್ಮ ಗುಡ್ಡ ದೇವಸ್ಥಾನಕ್ಕೆ ಬಂದಿದ್ದೀವಿ ರೀ. ಇವತ್ತು ಮಳೆ ಅಂದ್ರೆ ಮಳೆ ಐತಿ. ಯಲ್ಲಮ್ಮ ಗುಡ್ಡಕ್ಕೆ ಬಂದಿದ್ದೀವಿ. ಇವು ಯಾರು ದರ್ಶನ ಮಾಡ್ಕೊಂಬರಕ್ಕೆ. ನಂದಂತೂ ದರ್ಶನ ಆಗಿ ಬಂತು. ದರ್ಶನ ಮಾಡ್ಕೊಂಡು ನಮ್ಮ ಪಟ ಪಟ ದರ್ಶನ ಮಾಡ್ಕೊಂಡ್ ಬಂದ್ವಿ ನಾವು. ಯಲ್ಲಮ್ಮ ಗುಡ್ಡಕ್ಕೆ ಇವತ್ತು ಬಂದಿದ್ದೀವಿ. ಯಲ್ಲಮ್ಮ ಗುಡ್ಡ ದರ್ಶನ ಆತ. ಮತ್ತು ಇವತ್ತಂತೂ ಮಳೆ ಐತಿ. ಮೊನ್ನೆ ನಾವು ಶುಕ್ರವಾರ ದಿನ ಬಂದಿದ್ದೆ, ಅವತ್ತು ಮಳೆ ಐತಿ, ಇವತ್ತು ಮಳೆ ಐತಿ. ಒಟ್ಟು ಚಲೋ ಮಳೆ ಆಗತೈತಿ. ಮತ್ತೆ ಸಿಗ್ತೀನಿ ನಿಮ್ಗೆ ಆಮೇಲೆ. ಜೈ ಶ್ರೀರಾಮ್. ಹೋಟೆಲ್ ಶ್ರೀ ಹರಿಸಾಗರ್ನಾಗ ಚಹಾ ಕುಡಿದ್ವಿ ರೀ, ಧಾರವಾಡ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಕೊರಳ ಪ್ರೇಮದ.
ಈಗ ವಾಪಸ್ ಹುಬ್ಳಿಗೆ ಬಂದಿವಿ ಹೆಡ್ ಆಫೀಸಿಗೆ. ಡ್ಯೂಟಿ ಮುಗಿತು. ಇಲ್ಲಿಂದ ಸೀದಾ ಹೋಗುದು ಮನೆ ಕಡೆ. ಮನೆ ಕಡೆ ಹೋದ್ಮೇಲೆ ಸಿಗ್ತೀನಿ ನಿಮಗೆ. ಅಪ್ಪ ನಿನ್ನ ಗಂಡ ಹೆಂಗಿರಬೇಕು? ಓ ನೋಡಿ ಕರಿಂಬೈಕ್ನ ಅಣ್ಣ ಹಜಾರೆ, ಅಣ್ಣ ಹಜಾರೆ.
ಈ ಮಕ್ಳು ಅಲ್ಲಿ ಅಲ್ಲಿ ಬರ್ತಾವ ನೋಡಿ. ಯಾ ಹುಲಿ ಹೊಂಟ ಹುಲಿ.
ಯಾವ್ಲಿ?
ಅಲ್ಲಿ ಅಲ್ಲಿ ಹೊಂಟ್ರ ಅಲ್ಲಿ.
ಅಣ್ಣ ನೋಡಿ ಗಿಚ್ಚಿ ಹುಲಿ.
ಎಲ್ಲೇ? ಇಲ್ಲೇ. ಹೋಗ್. ಇಲ್ಲಿ ತಗೋಬೇಕಿಲ್ಲ, ಚಲೋ ಇರ್ತವ.
ಖಂಡಿತ ಇಲ್ಲೊಂದು ಸಮಸ್ಯೆ ಇದೆ, ಇವನಲ್ಲಿ ಏನೋ ಒಂದು ಸಮಸ್ಯೆ ಇದೆ. ವಿಡಿಯೋ ಮಾಡತ್ತೀರಿ ಇವ್ ನೋಡ್ರಿ, ಮುಚ್ಕೊಂಡ್ ಮುಚ್ಕೊಂಡು ಹೆಂಗೆ ಹೋಗ್ತಾನ ತೋರ್ಸಕ್ಕೆ ಬರ ಮೂರ್ತಿ ನೋಡಿ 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 ನೋಡ್ರಿ ನೋಡ್ರಿ ಎಲ್ಲಿ ಹೋಗ್ತಾನ. ಗುಡ್ಡೆ ಸುತ್ತಿ ಮೈಲಾರಕ್ಕೆ ಬಂದಾರ ಇವ್.
ಡ್ಯೂಟಿ ಮುಗಿಸ್ಕೊಂಡೆ ಈಗ ಬಂದೆ ರೀ ಮನೆಗೆ. ನಮ್ಮ ಹುಡುಗರ ಜೊತೆ ಸ್ವಲ್ಪ ಆಟ ಆಡಿ ಟೈಮ್ ಆಗೈತಿ, ಒಂಬತ್ತು ಗಂಟೆಗೆ ಬಂದೆ ಮನೆಗೆ. ಈಗ ಬಂದೆ ನಮ್ಮ ಹುಡುಗ್ರ ಜೊತೆ ಆಟ ಆಡಿ ಫಸ್ಟ್ ಕ್ಲಾಸ್. ಗಾಡಿ ಹೋಗಿ ಹಚ್ಚಿ ಬಂದಿಲ್ಲ ರೀ, ಗಾಡಿ ಇಲ್ಲೇ ನಮ್ಮ ಅಂಗಡಿ ಮುಂದೆ ಐತಿ. ಅದರಲ್ಲಿ ಗಾಡಿ ಹಚ್ಬೇಕಂದ್ರೆ ರೋಜ ಆಗ್ಬಿಟ್ಟಿತ್ತು ರೀ, ಭಾಳ ಸಿಕ್ಕಳ ಆಗ್ಬಿಟ್ಟಿತ್ತು. ಮತ್ತು ಇವತ್ತು ಬೆಳಿಗ್ಗೆ ಹೋಗಿ ತೊಗೊಳಕ್ಕೆ ಹೋದ್ರೆ ಪೂರ್ತಿ ತಿರಾಕತ್ ಬಿಡ್ತೈತೆ ಅದು, ಬೆಳಗ್ಗೆ ಎದ್ದು ಬರಂಗಲ್ಲ. ಅದ್ರ ಸಂಬಂಧ ಅಲ್ಲಿ ಹಚ್ಚಲಿಲ್ಲ, ತೊಗೊಂಬಂದಿಲ್ಲ, ನಮ್ಮ ಅಂಗಡಿ ಮುಂದೆ ಹಚ್ಕೊಂಡ್ರಿ ಗಾಡಿ. ಈಗ ನಾಳೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕೆಲ್ಲ. ನನ್ನ ಅಂತಂಬ್ರೆ ಅಕ್ಕಂಗಿಯರ ದೇವ್ರ ಆಶೀರ್ವಾದ ದೇವ್ರ ಆಶೀರ್ವಾದ ಐತೆ ಅಂತ ಮಾಡೀನಿ. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಜೈ ಶ್ರೀರಾಮ್. ಮತ್ತೆ ಸಿಗ್ತೇನೆ ನಿಮಗೆ ನೆಕ್ಸ್ಟ್ ವಿಡಿಯೋ ಒಳಗೆ. ಟಾಟಾ, ಬಾಯ್ ಬಾಯ್.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.